ವಿರೋಧಿಸಿ ಅದರ ವಿರುದ್ಧ ಸಿಡಿದೆದ್ದು ಸಮಾಜದಿಂದ ಹೊರಗಡೆ ನಿಂತು ಒಂದು ಕಾಡಿನಲ್ಲಿ ವಾಸ ಇತ್ಕೊಂಡು ಹೋಗೋರು ಬರೋರ್ನೆಲ್ಲರನ್ನು ತೊಂದರೆ ಕೊಟ್ಕೊಂಡು ಅಲ್ಲಿಂದ ಸಂಪಾದನೆ ಮಾಡಿ ತನ್ನ ಉದರ ಪೋಷಣೆ, ಸಂಗಡಿಗರ ಪೋಷಣೆ ಮಾಡ್ತಿರ್ತಾನೆ ಅನ್ನೋದು ಪ್ರತೀತಿ ಕತೆ. ಹೇಗೂ ಇರಲಿ, ಆಗ ಅವರಿಗೆ ಮನಃಪರಿವರ್ತನೆ ಆಗುವಂಥ ಒಂದು ಸಂದರ್ಭ ಬರುತ್ತೆ. ಆ ಸಂದರ್ಭ ಬಂದಾಗ ಆ ಭಾಗದಲ್ಲಿ ಒಬ್ಬ ಋಷಿಮುನಿಗಳು ಹೋಗ್ತಿರ್ತಾರೆ. ಯಾಕಪ್ಪ ಇಲ್ಲಿ ಕೂತ್ಕೊಂಡಿದ್ಯಾ ಕಾಡಿನಲ್ಲಿ, ಯಾರಿಗಾದ್ರು ಹೆದರ್ಕೊಂಡಿದ್ಯಾ ಅಂತ ಕೇಳ್ತಾನೆ. ಅವನ ಹತ್ರ ಕೊಡ್ಲಿ ಇರುತ್ತೆ, ತೋರಿಸ್ತಾನೆ. ಯಾರಿಗೆ ಹೆದರೋದು ನಾನು, ಯಾರಿಗೂ ಹೆದರೋದಿಲ್ಲ ನಾನು ಅಂತಾನೆ. ರಾಜ್ಯಂಗೆ ಹೆದರ್ತೀಯಾ? ಇಲ್ಲ. ಮತ್ತೆ ಯಾರಿಗೆ ಹೆದರ್ತೀಯಾ ಅಂತ. ಪಾಪ ಪುಣ್ಯಕ್ಕೆ ಹೆದರ್ತೀಯಾ ನೀನು ಅಂತ ಕೇಳ್ತಾನೆ. ಯಾರೋ ಮುನಿಗಳು, ಮಹರ್ಷಿಗಳು ರತ್ನಾಕರನ್ ಕೇಳ್ತಾರೆ, ಪಾಪ ಪುಣ್ಯಕ್ಕೆ ಹೆದರ್ತೀಯ ನೀನು ಅಂತ. ಪಾಪ ಹಾಗಂದ್ರೇನು, ನಾನು ಮಾಡ್ತಿರೋದು ಸರಿಯಾಗಿದೆ ಅಂತ ಹೇಳ್ತಾರೆ. ನೀನು ಮಾಡ್ತಿರೋದು ಸರಿಯಾಗಿದೆಯೋ ಇಲ್ವೋ, ಮತ್ತೆ ಈ ಕೃತ್ಯದಲ್ಲಿ ನಿನಗೆ ಭಾಗಿದಾರರು ಯಾರಿರ್ತಾರೆ ಅನ್ನೋದನ್ನ ತೀರ್ಮಾನ ಮಾಡೋ ನೀನಲ್ಲ, ಅದಕ್ಕೆ ಬೇರೆಯವರೊಬ್ರು ಬೇಕು ಅಂತ ಕೇಳ್ತಾರೆ. ಯಾರನ್ನ ಮಾರ್ಕೆ ಮಾಡ್ಕೋತೀಯೋ ಮಾಡ್ಕೋ ಅಂತ ಹೇಳ್ತಾರೆ. ಯಾರನ್ನೂ ಬೇಡಪ್ಪ, ನಿನ್ನ ತಂದೆನ ಹೋಗಿ ಕೇಳು, ನಿನ್ನ ಹೆಂಡತಿಯನ್ನು ಕೇಳು, ನಿನ್ನ ಮಕ್ಕಳನ್ನ ಕೇಳು, ನೀನು ಮಾಡ್ತಿರ್ತಕ್ಕಂಥ ಕೃತ್ಯಕ್ಕೆ ಅವರು ಏನಾದರೂ ಭಾಗವನ್ನ ತಗೋತಾರಾ ಅಂತ ಕೇಳ್ತಾನೆ. ಯಾಕೆ ತಗೊಳ್ಳಲ್ಲ, ಎಲ್ಲ ಅವ್ರಿಗೋಸ್ಕರನೇ ಮಾಡ್ತಿರ್ತಕ್ಕಂಥದ್ದು ಅಂತ. ಇವತ್ತು ನೀವು ಕೇಳಿ ನೋಡಿ ಮನೆಯಲ್ಲಿ, ಯಾರಿಗೋಸ್ಕರ ಸಂಪಾದನೆ ಮಾಡ್ತಾನೆ? ಹೆಂಡತಿ ಮಕ್ಳಿಗೆ ಸಂಪಾದನೆ ಮಾಡ್ತಿದ್ದೀನಿ ಅಂತ. ಪಾಪ ಪುಣ್ಯದ ಬಗ್ಗೆ ಚರ್ಚೆ ವಿಚರ್ಚೆ ಆಗಾಗತ್ತೆ. ಹೋಗಿ ಕೇಳ್ಕೊಂಡು ಬಾ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾರೆ ಮಹರ್ಷಿಗಳು. ಆಗ ಹೇಳಿದಾಗ ರತ್ನಾಕರ ತನ್ನ ಮನೆಗೆ ಹೋಗ್ತಾನೆ. ಸ್ವಲ್ಪ ವಯಸ್ಸಾದ ತಂದೆ, ಮಬ್ಬು ಕಣ್ಣು, ಅಲ್ಲೇ ಮಂಚದ ಮೇಲೆ ಕೂತಿರ್ತಾರೆ. ಯಾಕೆ ರತ್ನಾಕರ ಬೇಗ ಬಂದ್ಬಿಟ್ಟು ಇವತ್ತು, ಯಾವ್ದಾದ್ರು ದೊಡ್ಡ ಮಾಲ್ ಸಿಕ್ತಾ ಅಂತ ತಂದೆ ಕೇಳ್ತಾನೆ. ಅವನಿಗೆ ಮೊದಲೇ ಕೋಪದಲ್ಲಿ ಕುದ್ದು ಹೋಗ್ತಾ ಇರ್ತಾನೆ ರತ್ನಾಕರ. ತಂದೆ ಈ ಪ್ರಶ್ನೆ ಕೇಳ್ತಾನೆ. ಸೀದಾ ಹೋಗ್ತಾನೆ ಹೆಂಡತಿ ಹತ್ರ, ನನ್ನ ಪಾಪಕರ್ಮದಲ್ಲಿ ನೀನು ಭಾಗಿಯಾಗ್ತೀಯಾ ಅಂತ ಕೇಳ್ತಾನೆ. ಅವಳು ಹೇಳ್ತಾಳೆ, ಅದು ನಿಮ್ಮ ಕರ್ಮ, ನಾನು ಯಾಕೆ ಭಾಗಿಯಾಗ್ಲಿ, ಮತ್ತೆ ನೀನೇನು ಅಂತ. ನಾನು ನಿಮ್ಮ ಸುಖಕ್ಕಿದ್ದೀನಿ, ನಿಮಗೆ ಸಹಧರ್ಮಿಣಿ ಆಗಿದ್ದೀನಿ, ಒಳ್ಳೆ ಕೆಲಸ ಮಾಡಿ ನಾನು ನಿಮಗೆ ಅದಕ್ಕೆ ಸಹಕಾರ ಕೊಡ್ತೀನಿ, ಕೆಟ್ಟ ಕೆಲಸಕ್ಕಲ್ಲ ಅಂತಾಳೆ. ಬಹಳ ಬೇಜಾರಾಗ್ಬಿಡುತ್ತೆ. ಚಿಕ್ಕ ಮಗು ಅದನ್ನೇನು ಕೇಳೋದು. ತಿರ್ಗಾ ತಂದೆನ ಬಂದು ಕೇಳ್ತಾನೆ, ಏನಪ್ಪ ನೀನು ಭಾಗಿದಾರ ಆಗ್ತೀಯ ಅಂತ. ಅದಕ್ಕೆ ಅವನು ಹೇಳ್ತಾನೆ, ತಂದೆ ಅದು ನಿನ್ನ ಕರ್ಮ, ನಾನು ಯಾಕಾಗ್ಲಿ, ತಂದಾಕ್ತೀಯ ಮುಪ್ಪಿನ ಕಾಲದಲ್ಲಿ ಅಷ್ಟೋ ಇಷ್ಟೋ ತಿನ್ಕೊಂಡು ಬಿದ್ದಿರ್ತೀನಿ ಅಂತ. ಇಷ್ಟೊತ್ತಿಗೆ ಮನ ಪರಿವರ್ತನೆ ಆಗುತ್ತೆ. ರತ್ನಾಕರ ವಾಪಸ್ ಬರ್ತಾನೆ. ಮಹರ್ಷಿ ಹತ್ರ ಕೇಳ್ತಾನೆ, ನಾನು ಮಾಡಿದ ತಪ್ಪು ಅಂತ ಗೊತ್ತಾಗಿದೆ ಅಂತ. ಆ ತಪ್ಪು ಅಂತ ಗೊತ್ತಾದಾಗ ಏನು ಮಾಡಬೇಕು ಅಂತ ಕೇಳ್ತಾನೆ. ಮುಂದೆ ರಾಮ ಮಂತ್ರವನ್ನು ಅವರು ತೋರಿಸ್ಕೊಡ್ತಾರೆ. ಮುಂದೆ ಒಂದು ಉತ್ತಮವಾಗಿರ್ತಕ್ಕಂಥ ರಾಮಾಯಣ ಅಂತಕ್ಕಂಥ ಗ್ರಂಥವನ್ನು ಬರೆದುಕೊಟ್ಟಂಥ ವಾಲ್ಮೀಕಿ ಮಹರ್ಷಿಗಳಾಗಿ ಹೊರಹೊಮ್ತಾರೆ. ಪ್ರತಿ ದಿವಸ, ಪ್ರತಿ ಕ್ಷಣ ಪ್ರತಿ ಕಾರ್ಯದಲ್ಲಿ ನಮಗೆ ಈ ಒಳಗಡೆ ಒಂದು ನ್ಯಾಯಾಲಯ ಇದೆ. ನಾನು ಮಾಡ್ತಿರ್ತಕ್ಕಂಥದ್ದು ಸರಿನಾ ತಪ್ಪ, ಸರಿನಾ ತಪ್ಪ, ಸರಿನಾ ತಪ್ಪ, ಸರಿನಾ ತಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ನನ್ನ ದೃಷ್ಟಿಯಲ್ಲಿ ನಾನು ಮಾಡಿದ್ದು ಸರಿ ಅಂತಿರುತ್ತೆ, ಇನ್ನೊಬ್ಬನ ದೃಷ್ಟಿಯಲ್ಲಿ ಅದು ತಪ್ಪಾಗ್ಬೋದು. ಬಸವಣ್ಣವ್ರು ಅದನ್ನಂದ್ರು, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಎನ್ನ ಬಣ್ಣಿಸಬೇಡ, ಇದರ ಹಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ ಎಷ್ಟು ಸುಂದರವಾಗಿ ಹೇಳ್ಬಿಟ್ರು. ಎಲ್ಲ IPC ಅಲ್ಲೇ ಬಂದ್ಬಿಡ್ತಲ್ಲ, ಇಂಡಿಯನ್ ಪೀನಲ್ ಕೋಡ್ ಎಲ್ಲ ಈ ಒಂದು ವಚನದಲ್ಲಿದೆ. ಕಳಬೇಡ, ಕೊಲಬೇಡ ಎಲ್ಲ ನೋಡಿ. ಈ ತರಹ ಒಂದು ತಾಕಲ್ಲಾಟಗಳನ್ನ ಆದಾಗ ಯಾರು ಅದಕ್ಕೆ ನ್ಯಾಯಾಧೀಶರಾಗಬೇಕು ಅಂತಂದರೆ ಆತ್ಮಸಾಕ್ಷಿ ನ್ಯಾಯಾಧೀಶವಾಗಬೇಕಾಗತ್ತೆ. ಅಂತಹ ಒಂದು ಸಂದರ್ಭದಲ್ಲಿ ಇದ್ದಂಥ ನಾವು, ಸಮಾಜ ಬೆಳೀತು, ನಾಗರಿಕತೆ ಬೆಳೀತು, ಆಸೆ ಉಂಟಾಯಿತು. ಆಸೆಗೂ ದುರಾಸೆಗೂ ಒಂದು ಸಣ್ಣ ವ್ಯತ್ಯಾಸ, ಅವೆರಡರ ಮಧ್ಯೆ ಒಂದು ಸಣ್ಣ ಥಿನ್ ಲೈನ್, ಒಂದು ಸಣ್ಣ ಗೆರೆ ಇದೆ. ಆಸೆ ಯಾವಾಗ ದುರಾಸೆ ಆಗುತ್ತೆ ಆವಾಗ ಅದು ತಪ್ಪಾಗುತ್ತೆ. ಎಲ್ರಿಗೂ ನನಗೊಬ್ಳು ಸಹಧರ್ಮಿಣಿ ಬೇಕು ಅಂತ ಅನ್ಕೊಳ್ತಕ್ಕಂಥದ್ದು, ಒಂದು ಹೆಣ್ಣು ನನಗೆ ಬೇಕು ಅಂತ, ಒಂದು ಹೆಣ್ಣು ಒಂದು ಗಂಡಕ್ಕೆ ಬೇಕು ಅಂತ ಆಗೋದು ಆಸೆ. ಮದುವೆ ಆದ್ಮೇಲೂ ಇನ್ನೊಂದು ಕಡೆ ನೋಡೋದಿದೆಯಲ್ಲ, ಅದು ದುರಾಸೆ. ಹಾಗಾಗಿ ಆಸೆಗೆ ದುರಾಸೆಗೆ ಈ ಥರ ತೊಂದರೆ ಆಗತ್ತೆ. ಮಹಾ ತಪಸ್ವಿ ರಾವಣ, ಅವನ ಸಾಧನೆ ಮುಂದೆ ಅಷ್ಟಿಷ್ಟಿದ್ದಿರ್ಲಿಲ್ಲ. ಅಂತಹ ರಾವಣಂಗೆ ಯಾವಾಗ ಸೀತೆ ಮೇಲೆ ಕಣ್ಬಿತ್ತು ಅವತ್ತಿನ ದಿವಸ ಒಂದು ದುರಾಸೆ ಆಯಿತು, ಅವನ ನಿರ್ನಾಮವಾಯಿತು. ಈ ಕಡೆ ಭಾಗದಲ್ಲೇ ಇದ್ದಂಥವ್ರು ಇತ್ತೀಚೆಗೆ ಕಂಡಂಥ ಒಬ್ಬ ಸೂಫಿ ಸಂತ ಇಬ್ರಾಹಿಂ ಸುತಾರ ಅವರು ಬಹಳ ಬೆಳಗ್ಗೆ ತುಂಬ ಚೆನ್ನಾಗಿರ್ತಕ್ಕಂಥ ಪುಟ್ಟರಾಜ್ ಗವಾಯಿಗಳದು ಪುಟ್ಟ ಪುಟ್ಟ ಪಾದ ಅಂತ ನೆನೆದ್ರು. ಇಬ್ರಾಹಿಂ ಸುತಾರನ್ನು ಹಾಗೆ ಹೇಳ್ತಾರೆ, ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು ಅಂತ. ನೋಡಿ, ಅದರಲ್ಲೂ ನ್ಯಾಯಾಧೀಶರ ಸ್ಥಾನ ಎಲ್ಲ ಬಂತು. ಗುರುವಿನ ಕರುಣೆ ಆಗ್ಬೇಕಾದ್ರೆ ಗರ್ವವ ಬಿಡಬೇಕು ಅಂತ. ಅಲ್ಲೇ ಮುಂದೆ ಹೇಳ್ತಾ ಇರ್ತಾರೆ, ಪರಸ್ತ್ರೀಯನ್ನು ಪಾರ್ವತಿ ಎನ್ನಬೇಕು ಅಂತ. ಭಸ್ಮಾಸುರನ್ ನೆನೆಸ್ಕೊಳ್ಳಿ, ಒಳ್ಳೆ ತಪಸ್ಸು ಮಾಡ್ತಾನೆ, ಈಶ್ವರನ್ ಒಲಿಸ್ಕೋತಾನೆ, ಎಲ್ಲ ಮಾಡ್ತಾನೆ. ಅವನ ಕೊನೆಗೆ ತಪಸ್ಸು ಒಲ್ದು ಬಂದ್ಬಿಟ್ಟು ಏನು ಬೇಕೋ ವರ ಕೇಳು ಅಂದರೆ ನೋಡ್ತಾನೆ, ಪಕ್ಕದಲ್ಲಿ ಪಾರ್ವತಿ ಇರ್ತಾಳೆ, ಪಾರ್ವತಿನ ಕೊಡು ಅಂದ್ಬಿಡ್ತಾನೆ. ಆವಾಗ ಓಡೋಕೆ ಶುರು ಮಾಡ್ತಾರವರು. ಎಲ್ಲ.